ಎಸ್, ನಾವಿವಾಗ Kayaking ಅಂತ ಬಂದಿದ್ದೇವೆ. ಎಂತ ಅಂತೇಳಿ ಹೇಳಿ ನೋಡಬೇಕು. ಭಾರಿ ಖುಷಿಯಲ್ಲಿದ್ದೇವೆ. Kayaking ಬಂದಿದ್ದೇವೆ ಅಷ್ಟೇ. Kayaking
ನಾಲ್ಕು ಅಷ್ಟೇ. ಬೇರೆ ಬೇರೆ ಮಾಡಿ ಅದೇ ಹೇಳದ್ ನಾನು. ಹೌದೌದು.
ಪ್ಯಾಡಲ್ ಹೀಗೆ ಇಟ್ಕೊಳ್ಬೇಕು.
ಕಾಣಿ ಕಾಣಿ.
ಪ್ಯಾಡಲ್ ಹೀಗೆ ಇಟ್ಕೊಳ್ಬೇಕು. ಎರಡು ಸೈಡ್ ನೀರನ್ನ ಹಿಂದ್ಗಡೆ ಬೋಟ್ ಸ್ಟ್ರೈಟ್ ಹೋಗುತ್ತೆ.
ಪ್ಯಾಡ್ಲಿ ಹಿಂಗ್ ಹಿಡ್ಕ ಹಿಂಗ್ ತೊಳ್ದು ಮುಂದ.
ಲೆಫ್ಟ್ ಮಾಡಿದ್ರೆ ಲೆಫ್ಟ್ ಮಾಡಿದ್ರೆ ರೈಟ್ ಹೋಗುತ್ತೆ, ರೈಟ್ ಮಾಡಿದ್ರೆ ಲೆಫ್ಟ್ ಹೋಗುತ್ತೆ, ಆಪೋಸಿಟ್.
Kayaking ಬಂದಿದ್ದೇನೆ. ಆ ಹೇಳಿ, ನಾನೇ ಫಸ್ಟ್.
ದೊಡ್ಡ ಮೇಲೆ ಚಲೋ. ಫಸ್ಟ್ ಹೋಗ್ ಫಸ್ಟ್.
ಇವಾಗ ಬಿಡ್ತಾ ನಾನು ಸುಮ್ಮನೆ ಕೂಕಂಡ್ರೆ ಸೈ.
ನಮ್ಮೆಂತ ನಮ್ದೆಲ್ಲ ಮೊದ್ಲೇ ಕಪ್ಪ ಕಪ್ಪು ಕೈಟಿ ಹೋಯ್ತಕ್ಕಂತ.
ಹೌದು, ತಿರ್ಗಿ ತಿರ್ಗಿ. ಆದಿ ಹಾಯ್, ಆದಿ ಹಾಯ್.
ತಡಿಯ ನಿಲ್ಸು, ಎಲ್ಲ ಒಟ್ಟಿಗೆ ಹೋಗಲ್ಲ.
ಹಾ ಮಾಡ್ತೆ ಮಾಡ್ತೆ. ಎಲ್ಲಿಗೆ ಹೋಗ್ದ?
ತಡಿಯ ಒಟ್ಟಿಗೆ ಹೋಗ.
ಆಹಾ, ಎಷ್ಟು ಚಂದ ಗಾಳಿ ಬೀಸುತ್ತೆ ಗೊತ್ತಾ? ನನ್ನ ತಂಗಿಯವರೆಲ್ಲ ಲಕ್ಕಿ ಮಾರೆ, ಅವರು ಆರಾಮ್ಸೆ ಬೋಟಂಗ್ ಬತ್ರು. ನಮ್ಗೆ ಇದು ಹಿಂಗ್ ಹಿಂಗ್ ಮಾಡ್ಕೊಂಡ್ ಬೇರೆ ಹೊಯ್ಕ, ಕೈಯಾಕ್ ಮಾಡ್ಕೊಂಡ್ ಹೊಯ್ಕ. ನನ್ನ ತಂಗಿಯವರು ಬೋಟ್ ಏ ಏ ನನ್ನ ತಂಗಿಯವ್ರು ಎಲ್ಲಿದ್ರು?
ನೀ ಕೌನ್ ಚತ್ತೇಣ
ಹಿಂಗ್ ಹಿಂಗ್ ಮಾಡ್ಕೊಂಡ್ ಕಷ್ಟ ಪಟ್ಕೊಂಡ್ ಹೊಯ್ಕ. ನನ್ನ ತಂಗಿಯವ್ರಿಗೆ ನಾನು ಬೋಟು ಆರಾಮ್ಸೆ ಬನ್ನಿ ಅಂತೇಳಿ ಹೇಳಿ ಅವರಿಗೆ ಅದರಿಂದ ಬಪ್ಪಕ್ಕೆ ಹೇಳಿದ್ದೇನೆ. ಅದ್ರಂಗೆ ಹಬ್ದೆ ಬೆಸ್ಟ್ ಇತ್ತೆ ಏನೋ. ಈ ಹಪ್ಪಿಡ್ದವ ಇದು ಕರ್ಕ ಬೈಂದ.
ಯಾರು ಒಬ್ಬ
ನೀನೆ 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 ಕಾರಣ ಅವ್ರ ಆರಾಮ ಎಂತ ಆಗುತ್ತೋ ಜಾಗ್ರತೆ, ನಮ್ಗೇನಾಗದೆ. ನಾವು ಆಮೇಲೆ ಶಿಫ್ಟ್ ಮಾಡ್ಬೋದಾ ಈ ಕಡೆಯಿಂದ ಆ ಕಡೆಗೆ?
ಅಲ್ಲ, ಅವರಿಬ್ರು ಮಕ್ಕ
ಆಗತ್ತಲ್ಲ. ಅರ್ಧ ದೂರ ಬರುವಾಗ ಆದಿಲಿ ಬಾ, ನಾನು ಬೋಟಿಗೆ ಹೋಗ್ತೇನೆ. ಹಾಯ್ ಮಾಡಿ. ಅವ್ರು ನಿನ್ ಕಡೆಯವರೆಲ್ಲ
ಅದಕ್ಕೆ ವೆಯ್ಟ್ ಮಾಡಿ.
ಹೇಳಿದೆ ನಾನು. ನಾನಂತೂ ನಿಜವಾಗ್ಲೂ ಏನೂ ಮಾಡ್ತಾ ಇಲ್ಲ. ಇವನ ಏ ಅಂದರ್ಸ್ಬೇಡ, ನನ್ನ ನಂಗೆ ಹೆದರಿಕೆ ಹತ್ತು. ನನ್ನ ಪಪ್ಪ ಮೀನಿ ಈ ವಿಡಿಯೋ ಕಂಡ್ರೆ ಏ ನೀರಿಗೆ ಹಿಡ್ದಿದ್ಯಾ?
ತಡಿಯ ಒಟ್ಟಿಗೆ ಹಬ್ಬ. ಏಯ್
ನನ್ನ ತಂಗಿಯವ್ರು ಬಂದ್ರಾ?
ನಿಲ್ಸಿ, ಎಲ್ಲರೂ ಹಿಂಗೆ ಹಿಂಗೆ ಸ್ಟಾಪ್ ಮಾಡಿ.
ಹಾಯ್ ಮಾಡಿ. ನೀವೆಲ್ಲ ಯೂಟ್ಯೂಬ್ ಹಂಗ್ ಬತ್ರಿ. The wonder girl Akshu ಆಯ್ತಾ? ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಕಾಣಿ. ನನ್ನ ತಂಗಿ ಬಂದಳ?
ನಿನ್ ತಂಗಿ ಬ ಬತ್ತ ಮರತೆ. ಅಯ್ಯೋ
ಆದಿ ಗಟ್ಟಿ ಹಿಡ್ಕೋ. ಶರಣ ತನು ಬಂದಳು ಬಂದಳು ನನ್ನ ತಂಗಿ.
ಬತ್ರ ಹೆದರ್ಕೊಂಬೇಡ ಎಂತ.
ಅಪ್ಪ ಅಪ್ಪ ಅದಕ್ಕೆ ಹೇಳ್ದಲ್ಲ.
ಬೇಡ ಬೇಡ, ನೀನೇ ಹಿಡ್ಕೋ.
ಓಕೆ ಓಕೆ, ಆಮೇಲೆ ಇವನು ಬರ್ಲಿ.
ಬೇಡ ಜಾಸ್ತಿ ಹಾಕು, ಆಚೆ ಹೊತ್ತ. ಏ ನೀ ಉಲ್ಟಾ ಹಾಕ್ಬೇಡ ತಡಿ, ಸನ್ನಿಧಿ ಹಾಕ್ ತಡಿ, ನೀ ಸುಮ್ಮನೆ ಇಲ್ಲಿ ಇವಳ್ಕ ಆಗಲ್ಲ.
ಆಕ್ಸಿಡೆಂಟ್ ಆಗೋಯ್ತು.
ಏ ಏ ಇದು ಎಂತದ? ನೀವೆಂತ ಮಕ್ಕಳೇ?
ಎಂತ ಮಾಡ್ತೀರ?
ಏ ನೀವು ನನ್ನನ್ನು ಕೆಡಬೇಡಿ. ಇವ್ರು ಹುಡ್ಕಂತಿದ್ರು ಮಾರ, ನನ್ನ ತಂಗಿ ಇಲ್ಲಿದ್ದಾಳು, ಅಲ್ಲಿದ್ದಾಳಲ್ಲ. ಹಾ ಹಾ ಅವಳ. ಹಾ ಓಕೆ. ಏ ನನ್ನ ತಂಗಿ ಅಲ್ಲ ಆಯ್ತಂತ ಹೇಳುದು ನಿಖಿಲೇಶ.
ಪತ್ರ್ಯಾ ಪತ್ರ್ಯಾಡ ಏಯ್ ಪತ್ರ್ಯಾ ಹಿಂಗೆ
ಏ ಏ ಎಂತದ ಮಂಗ?
ಮನೆಯದ ಹೇಳ್ತಾರೆ ಬೋಟಿಂಗ್ ಮಾಡ್ತೀನಿ. ಕೌನ್ಸ್
ಏ ನೀ ಕೌಂಚಲ್ಲ ಹಾಕುದಿದ್ರೆ ಫಸ್ಟಿಗೆ ಹೇಳ್ ಮರಿಯಾ, ನಾ ಇಲ್ಲೆಲ್ಲಾರು ಇಳ್ಕಂತೆ
ಸನ್ನಿಧಿ ಹಂಗೆ ಪೆಡಲ್ ನಮ್ಮ ಹಿಡ್ಕಂತ ತಡಿಯ ತಡಿ, ಎಲ್ಲಿ ಹೋತ್ನಾ ಅವ್ರು ಬರ್ಲ ತಡಿಯ. ಫಾಸ್ಟ್ ಎಲ್ಲಿ ಅಣ್ಣ ಅಣ್ಣ ಒಂದ್ ಗಂಟೆ ಮಾಡ್ತೀವಿ ಈಗ ಫಾಸ್ಟ್ ಸರ್ ಗಾಡಿ
ಮಾಡ್ತೆ ಅಂತೇಳಿ ಕುಕ್ಕಂಡ್ರ ಅಷ್ಟೇ. ನಾನೀಗ ಅರ್ಧದಲ್ಲಿ ಇಳಿದು ಇನ್ನೊಬ್ರನ್ನ ಅರ್ಸು ಪ್ಲಾನ್ ಅಲ್ಲಿದ್ದೆ.
ಬತ್ರಾ
ಏ ಏ ಏ ಎಂತಕ ನೀನ್ ಹಂಗೆಲ್ಲ ಮಾಡ್ತೆ ಮರಯ್ಯ?
ರಿವರ್ಸ್
ಕಪ್ ಕಪ್ ಬೇಡ ನಿಲ್ಸಿ.
ಅಣ್ಣ ಸೊಂಡಿಗೆ ಹೊಡಿಬೇಡಿ ಮಾರ್ರೆ. ನೀವಲ್ಲಿ ಅಂತ ರಿವರ್ಸ್ ಗೇರ್ ಆಗಲ್ಲ ಬತ್ರಿ ಮಾರ್ರೆ.
ಅವ್ರಿತ್ತಿಲ್ಲ ಹಾಕ್ದೆ. ಅವ್ರ ಮೊಬೈಲ್ ಇಲ್ಲಿತ್ತವ್ರಲ್ಲ ಅವ್ರು.
ಒಂದ್ ಕೆಲಸ ಮಾಡು, ಅವ್ರು ಬೋಟ್ ಹಿಡ್ಕ ಬನ್ನಿಯಾ ಹಿಂದೆ. ಸನ್ನಿಧಿ ಇದನ್ನ ಡೆಪ್ತ್ ಅಲ್ಲಿ ಹಾಕು ಅಂದ್ರೆ ಫೋರ್ಸ್ ಹೋಗುತ್ತೆ.
ಬೇಗ ಬನ್ನಿ ಸನ್ನಿಧಿ ಅವರೇ.
ಇವನ್ನೆಲ್ಲ
ಆಮೇಲೆ ನಂಗೆ ಗೊತ್ತಿಲ್ಲ, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು.
ಫಸ್ಟ್ ವಿಡಿಯೋ ಆನ್ ಮಾಡ್ಕೊಂಡೆ ಅಣ್ಣ, ಕಡಿದೆ ಅಂತ ಕೊಟ್ಟ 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 ಕೊಟ್ಟ.
ಇಲ್ಲ ಇಲ್ಲ
ಸೊ
ಫೋಟೋವಾ?
ಸನ್ನಿಧಿ ಹೇಳಿದೆ ಕೊಯ್ದು ಅಟ್ಟಿ ನೋಡ್ತೀರ ಅಂತ ರಾತ್ರಿ. ಸಮೃದ್ಧಿ
ನಮ್ದು ಈಸಿ.
ನಾಗ ಎಂತ ಮಾಡಬೇಡ, ಆರಾಮ್. ಒನ್ನಂಗೆ ತೆಗಿ, ಒನ್ನಂಗೆ ತೆಗಿ, ಒನ್ನಂಗೆ.
ಸಾಕಾಯ್ತು ಮಾರ,
ಏ ಆದಿ ಬರ್ತಾ ಉಂಟಣ್ಣ. ಸಾಕಾದ್ರ ಅಲ್ಲಿ ಹತ್ತು ಆದಿ.
ಸಾಕು ಸಾಕು ಬಿಡು, ಹೊತ್ತದಷ್ಟು ಹೊತ್ತು.
ಆಯ್ತು, ಹಾ ಹಾ ಡಿಚ್ಚಿ ಡಿಚ್ಚಿ ಹಾ
ಸರಿ ಸರಿ, ರೈಟ್ ರೈಟ್ ರೈಟ್.
ಅದು ಬರ್ಬೇಡಿ.
ಆಯ್ತು, ಒಂದ್ ಡಿಕ್ಕಿ.
ಆ
ನೀನ್ ಗುದ್ದೆ ಗುದ್ದೆ ನಂಗೆ ಗೊತ್ತಿತ್ತು. ಲೆಫ್ಟ್ ಹಾಕ್ ಲೆಫ್ಟ್ ಹಾಕ್.
ನೀವು ಎಂತ ಮಾಡ್ತಿದ್ರಿ? ಮತ್ತು ವಾಟರ್ ಪ್ರೂಫ್.
ತಡಿ, ಅವ್ರು ಬೋಟಿನಲ್ಲಿ ಮುಂದ್ಬಿಡು, ಅವ್ರು ಎಲ್ಲಿ
ಹಾ ಹೇಳಿ.
ರೈಟ್ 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 ಹೋಗಿ ಲೆಫ್ಟ್ ಹೋಗಿ.
ಹಾ ಆಯ್ತು, ರಿವರ್ಸ್ ತೆಗಿಬೇಡಿ ಮುಂದೆ.
ಇಲ್ಲ, ನಾವು ರೆಸ್ಟಿಗಂತ ಇಲ್ಲಿ ಬಂದದ್ದು ಎಂತಕ್ಕಂತೇಳಿ ಹೇಳ್ರಿ, ಅವರೆಲ್ಲ ಮುಂದೆ ಹೋಯ್ಲಿ ಅಂತ. ನಮ್ ದಾರಿ ತಪ್ಪಿ ನಾವಿಲ್ಲಿ ಬಂದವರಲ್ಲ.
ಏ ನೀವು ಎಂತ ಮಾಡ್ತೀರಿ ಮಾರ್ರೆ?
ಇಬ್ರು ಕೂಕಂಬ ಮಾರ. Two hundred two X side. ಇಲ್ಲಿ ಕೂಡ ಇದು ಅಂತ ಏಡಿ ಅದ ಏಡಿ ಮರಿಗ ಹೊಡಿ ಹೊಡಿ ಅಂತ ಅಂತ ಅದೇ ನಾನು ಹೆದರ್ಕಂತಿದ್ದೆ. ಹಾಯ್ ಗೈಸ್.
ನಾವು ಅದೇ ಮಾಡ್ಕಿದಿತ್ತು ಮಾರೆ, ಲೈಕ್ ಅತ್ತು ಅವ್ರು ಮಾಡಿದ್ರಲ್ಲ ಅದೇ.
ಏ ಇದ್ರಕ್ಕಿಂತ ಅದು ಬೆಸ್ಟ್ ಅಲ್ಲ. ಸೂಪರ್ ಮ್ಯಾನ್ ಇದೆಂತ ಒಂದ್ಸತಿ ಮಾಡ್ತಿ ಇದೆಯಲ್ ಕಡೆ ಈಗ. ಹಾ ಅದಾ
Kayaking ಹಿಂಗ್ ಬಂದಿತ್ತ?
ನಾ ಹೇಳ್ತಿದ್ದಿ ಮಾರ್ರೆ, ತಡೀಲಿ ಅವೇ.
ಮತ್ತೆ ಮಾಡ್ದ.
ಹೇಳಿ ಹೇಳು ಒಂಚೂರು ಹೇಳಿ.
ರೈಟ್ ರೈಟ್ ಹಾ ಡಿಚ್ಚೆ ಹಾ ಅಷ್ಟೇ. ಬ್ರೇಕ್ ಬ್ರೇಕ್ ಬ್ರೇಕ್.
ಕೈ ಕೈ
ನಮ್ಮ ಹತ್ರ ಬನ್ನಿ, ನಾವು ಬರ್ತೀವಿ.
ಹೋಗಲ್ಲ ನಾನು ವ್ಯೂವರ್ಸ್ ಅಕ್ಷತೆ ಏನು ಮಾಡಿಲ್ಲ ಅಂತ ಅಲ್ಲಿ ಹೋಗಲ್ಲ.
ನಾನು
ಇದು ನಾನೇ ಮಾಡ್ತಿರೋದು, ಇವನಲ್ಲ.
ಕಾಣಿಸ್ತಾ ಇದೆ ಇಲ್ಲಿ ನೀರಿಗೆ ತಾಗಿಸ್ತೆ.
ನಾನೇ ಮಾಡ್ತಿರೋದು. ಯಾಕೆ?
ಹತ್ರ ಬನ್ನಿ ಎಲ್ಲ ಒಟ್ಟಿಗೆ ಅಪ್ಪ.
ಆ ಎಲ್ಲ ಒಟ್ಟಿಗೆ ಅವ್ರಲ್ಲಿ ಬೆಸ್ತ್ರಲ್.
ತಡಿ ಬಸ್
ಏ ನಾವು
ಕ್ಯಾ ಇಲ್ಲಿ ಬಂದ ಎಂತ ಮೊಳ್ಳೆ ಕಂಡು ಸಿಕ್ಕುದಿಲ್ಲ. ಕಾಮಿಡಿ
ಈಗ ಕಾಂಪಿಟೇಷನ್ ಇಡೋಕ್ ಶುರು ಆಯ್ತು, ನಾ ಮುಂದೆ ನೀ ಮುಂದೆ.
ಆಗ ಆಯ್ತು ಆಯ್ತು ಅಡಿಗೆ ಹೋಯ್ದೆ.
ಅಲ್ಲಿ ಹೋಗ್ಬೇಕಾ? ಅದ್ರಲ್ಲೇ ಹತ್ತಿ ಬಿಡು ನೀನು. ಕರೆಕ್ಟಾಗಿ ಸರಿ ಇಲ್ಲ, ಅದಕ್ಕೆ ಮತ್ತೆ ಚೇಂಜ್ ಮಾಡಿ.
ಏ ಈ ಕಡೆ ಅಮ್ರ. ನೀ ಸುಮ್ನೆ ಕುತ್ಕೋ, ನೀ ಸುಮ್ನೆ ಕುತ್ಕೋ ಅಂತಿದ್ದ, ಇವಾಗ ನಾ ಸುಮ್ನೆ ಕುತ್ಕೊಂಡ್ರೆ ನೀವು ಸ್ವಲ್ಪ ನಿಲ್ಲಿ ಅಲ್ಲ. ಇವರೆಲ್ಲ ಒಬ್ರೊಬ್ರೆ ಬಂದಿರ್ತಾರೆ.
ಏ ಇದ್ಯಾವ್ದು ಒಂದೊಂದು ಇರ್ತ
ಆ ಅದೇ ಆ ಅದೇ. ಏ ನಿಂಗ್ ಗೊತ್ತಾತಿಲ್ಯಾ? ಇಲ್ಲಿ ತನಕ ನೀರ್ ಬರ್ತಿದೆ ನನ್ನ ಹೊಟ್ಟಲ್ಲಿ ಆದೊಟ್ಟಿಗೆ. ಇರಿ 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 ಇರಿ, ನೀವ್ ಇರಿ.
ಇಲ್ಲ, ಡೀಪ್ ಇಲ್ಲ.
ಡೀಪ್ ಇಲ್ಲಿಯಾ?
ಡೀಪ್ ಇಲ್ಯಾ? ನನ್ನಷ್ಟು ಉದ್ದ ಇದೆಯಾ ನೀರು?
ತಡಿ, ಅವ್ರನ್ನ ಹಿಡ್ಕೊ, ಈ ರೋಪ್ ಹಿಡ್ಕೊ.
ನನ್ನಷ್ಟು ಉದ್ದ ಇದೆಯಾ?
ಆಪ ಅವ್ರಿಂದ ಆಪ.
ನನ್ನಷ್ಟು ಇದೆಯಾ? ಹಂಗ ನಾ ಹೋಗ್ತಿದ್ದೆ ನಡ್ಕೊಂಡು. ಅದಕ್ಕೆ ನಾವು ಉಗ್ದವ್ರ ಕಷ್ಟ.
ನಡ್ಕೊಂಡು ಈಗ ಹೊಳಿಗೆ ಹೋಯ್ತ
ಅದಕ್ಕೆ ಇಲ್ಲಿ ಕಡೆ ನಾನು ಅವಾಗ್ಲೂ ನಡ್ಕೊಂಡು ಹೋಗ್ತಿದ್ದೆ.
ಅಣ್ಣ, ಇದು ಬಿಡಿ, ಹೊಳಿಗೆ ಹೋಗ್ತಿತ್ತ.
ಎಲ್ಲ
ಮಂಡಿ
ಏಯ್ ಸರಳ, ನೋವಾಯ್ತಾ? ತಲೆ ಒಂದ್ ಸ್ವಲ್ಪ ಹಿಂಗೆ ಮಾಡ್ಕೊ ರಪ್ಪ.
ರಕ್ತ ಗಿಕ್ತ ಬಂತ ಕಾಣ.
ಹೌದ್ ಮಾರೆ.
ವಾವ್, ಹೇ ಎದ್ರು ಎದ್ರು. ಏ ಸನ್ನಿಧಿ, ಕಾಣಿ ಕಾಣಿ ವಿಡಿಯೋ ಆಗ್ತಿತ್ತು.
ಸೇ ಹಾಯ್. ನಾಲಿ ಬಂದ ತಕ್ಷಣ
ಏ Samriddhi, say hi, say hi. ಏ ಒಳ್ಳೆ ಇಲ್ಲ ಮನಿ ಕಂಬನ
ನಿಮ್ಮ ಅನ್ಕೊ ಮಾರೆ, ನಾ ಮನೆಗೆ ಗೊತ್ತೆ, ನನ್ನ ಅಮ್ಮ ಅಲ್ಲಿ ಹಿಡ್ಸು ಹಿಡ್ಕೊಂಡಿದೆ ಏನೋ.
ಕಾಣ. ಏ ಸಮೃದ್ಧಿ ಕಡಿ ಹಂಗ್ ಬೈ.
ಹಾಯ್.
ಯೂಟ್ಯೂಬಿಗೆಲ್ಲ ಒಂದು ಹಾಕ್ಬೇಡಿ, ಯೂಟ್ಯೂಬ್ ಹಾಕೊಂಡು ಮಾಡು.
ಆ ನಿಮ್ಮನೆ ಯೂಟ್ಯೂಬ್. ಓ ರಾಮ್ ರಾಮ, ನನ್ನ ಮೊಬೈಲ್ ದಮ್ಮಯ್ಯ.
ಇಲ್ಲಲ್ಲ ಗೊತ್ತಿಲ್ಲ.
ಅಕ್ಕಂಗ್ ಫುಲ್ ಸುಸ್ತಾಗಿದೆ,
ಆಪರೇಟ್ ಮಾಡಿ ಬಂದ್ರಲ್ಲ.
ಅಕ್ಕಂಗ್ ಫುಲ್ ಸುಸ್ತಾಗಿದೆ.
ಆಯ್ತು, ನೀರ್ ಹಾಕಿ ಇಟ್ಟಿದ್ದೆ.
ಏ ಮಾಡ ಮಾಡ, ಏ ಮಾಡ ಮಾಡ್ ಮಾಡ್ ಮಾಡು.
ಏ
ನಿನ್ನ ಮಂಡಿ ಓಡ, ನಾನು ತೆಗಿತಿದ್ದೆ ಇವ.
ಹೊಡ್ಡಿ ಕಲ್ಲ ಹಾಕಿತ್ತು ಮಂಡಿ ಎಲ್ಲ ಹೊಟ್ಟೆಯವ್ರ ಕಡೆ ನನ್ನ ಒಂದೇ ಹಾಕ್ತಾರ.
ಸಂಜು ಸಂಜು ಅಣ್ಣ,
ಸಂಜು ಅಣ್ಣ ನನ್ನ ಕಡೆ ಬಂದಾಗ
ಸಂಜು ಅಣ್ಣ.
ಹಾ ಕಾಣ್ ಮಾರತ್ಯ. ಏ ಕಮ್ಮಲೆ, ನೆಕ್ಸ್ಟ್ ನಿಮ್ ಕೇರಳ ಕಳ್ಸುದೆ ಅಂತದೇ ಇಲ್ಲಿ ಸನ್ನಿಧಿ.
ಈ ಮಕ್ಕಳ ಭಾರಿ ಹುಮ್ಮಸ್ಸಲ್ಲಿದ್ದಾರೆ.
ನೆಕ್ಸ್ಟ್ ವರ್ಷ ಇವ್ರಿಬ್ರು ಕೇರಳ ಕಳಿಸಿಬಿಡು.
ನಿಶಾಂತ ಅಲ್ಲ ಎಂತ ನಿರಂತ ಸುಖಾಂತ, ಆರಾಮ್ಸೆ ಹೋಗಿ ಬನ್ನಿ.
ಏ ಕೇರಳ ಬೋಟ್ ಕೇರಳ ಬೋಟ್ ರೇಸಿಗೆ ಒಂದು ಕಳಿಸ್ಬಿಡಿ ಅವ್ರನ್ನ.
ಇದು ಇದು ಹಿಡ್ಕಂತ ಸ್ವಲ್ಪ ಮುಂದೋಗು ಮುಂದೋಗ, ಇದನ್ನ ಹಿಡ್ಕಂತ ರಪ್ಪಕ್ಕ ಹೋಗ ಹೋಗು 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 ಹೋಗ.
ಡ್ರೈವರ್
ನಮ್ದು ಡ್ರೈವರ್ ಸರಿ ಇಲ್ಲ.
ಎಂತ ಮಾಡ್ತಿ ಮಾರ್ರೆ.
ಏ ಯಾಕೋ? ಹಾಯ್.
ನೀವ್ ಮಾರ. ಏ ನಿಮ್ಮಿಬ್ರು ನಮ್ನೆ ತೆಗಿತ್ರಿಯಾ?
ಹೌದು ಮಾರ, ಈ ಮಕ್ಕಳ ಧರ್ಮಕ್ ನಮ್ಮನ್ ತೆಗ್ದಿಕ್ಕೆ ಹೋದ. ನಿಖಿಲೇಶ ಒಬ್ಬನ್ನೇ ಯಾವಾಗಿಂದ ಹುಟ್ಟು ಹಾಕಿ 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 ನನ್ನ ಹುಟ್ಟು ನನ್ನ ತಂಗಿ ತಗೊಂಡಿದ್ದಾಳೆ. ನನ್ನ ತಂಗಿ ನನ್ನ ತಂಗಿಲ್ಲ, ಅವ್ರ ಬೋಟ್ ತುಂಬಾ ಹಿಂದಿದೆ ಪಾಪ. ಅವ್ರ ಬೋಟಲ್ಲಿ ಹುಟ್ಟಿಲ್ಲ, ಅವ್ರು ಕೋಲ್ ಹಾಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಬರ್ತಾ ಇದ್ರು. ನಂಗೆ ಪಾಪ ಎಣಿಸಿ ನೀವು ತುಂಬಾ ಜನ ಇದ್ದೀರಾ, ಅದಕ್ಕೆ ನೀವು ನಂದು ಹುಟ್ಟು ತಕಣಿ ಅಂತೇಳಿ ಹೇಳಿ ಹುಟ್ಟು ಕೊಟ್ಟೆ. ಅದ್ರಂಗು ನನ್ನ ತಂಗಿನೂ ಬಿಟ್ಕೊಟ್ಟಿದ್ದೆ, ನೀವು ಹುಟ್ಟು ದುಡಪ್ಪ ಅನ್ಕೊಂಡು. ಬೀಳ್ಬೇಡ, ನಾವೊಬ್ಬರೇ ಪುದ, ಬೀಳ್ಬೇಡ ಮಾರಯ್ಯ, ನೀವು ಬಿದ್ರೆ ಕಡೆಗೆ ನಂಗೆ ಕಷ್ಟ ಆಯ್ತು. ವಾವ್, ಇಲ್ಲಿಂದ ಸಮುದ್ರದ್ದು ಸೌಂಡ್ ಕೇಳ್ತಾ ಇದೆ. ಸೂರ್ಯ ಅಸ್ತದ ಸಮಯ. ಸುಕಾಂತ್ ಮತ್ತು ನೀರು ಎಂತ ನಿಶಾಂತ ಎಂತದ್ದು ಐತೆ ಎಂತ ಸುಕಾಂತ್ ಒಂದು ಹೋದ, ಇನ್ನೊಂದು
ನಿಶಾಂತ್ ಅಲ್ಲ ನೀನು. ಏ ಎಂತದ ಯೂಟ್ಯೂಬ್ ಬರ್ತೀಯ, ಫುಲ್ ಫೇಮಸ್ ಹತ್ರ ಹೇಳಿದೆ.
ಸುಕಾಂತ್ ಮತ್ತೆ ಇನ್ನೊಬ್ಬ ಅಂತ ಒಂದ್ ಒಟ್ನಲ್ಲಿ ಅಂತ ಎಂತ ಅಂತಂತ ನೆನ್ಪಿಲ್ಲ. ಆ ನಿರಂತ ನೆನ್ಪಿರ್ಲಿಲ್ಲ, ಬಟ್ ಅವನೇ ಹೇಳ್ದ ನಿರಂತಂತೆ.
ಏ ನಮ್ದು ಇನ್ನೊಂದು ಬೋಟ್ ಮಿಸ್ ಆಯ್ತಾ ಅವ ಎದ್ರಿದ್ದ.
ಸ್ವಲ್ಪ ಸ್ಟಾಪ್ ಮಾಡೋಣ. ನೋಡಿ ಅಲ್ಲಿದ್ದಾಳೆ.
ನಮ್ದು ಕಾಣಿಗ. ಏ ಇವಳು ಇದನ್ನೇ ಕೊಟ್ಬಿಟ್ಟಿದ್ದಾಳೆ, ನಾನು ಒಬ್ಳೇ ಮಾಡ್ಲಿ ಅದೇಳಿ. ಸರಿ, ಅವ್ರ ರೊಟ್ಟಿ ಕನೆಕ್ಟ್ ಮಾಡಿದೆ.
ಏ ಲೆಫ್ಟಿಗೆ ಹಾಕ್, ಲೆಫ್ಟಿಗೆ ಹಾಕ್. ನಮ್ಮ ದಾರಿ ತಪ್ಪಿ ಒಂದು ಬೋಟ್ ಅವರು ತುಂಬಾ
ಆಯ್ತು ಆಯ್ತು.
ಏ ನೋ ನೋ ನೋ, ಯಾಕ ಆಗೋದ್ರಿಂದ ಸುಮ್ ಸುಮ್ನೆ ಫೈಟ್ ಮಾಡ್ತೀರಾ? ಆಗ ಈ ಮಕ್ಕಳು ಬರೀ ಹಪ್ಪು ಮಕ್ಕಳು ಮಾರ್ರೆ, ಅದೇ ಪಣಕ್ ಮಕ್ಕಳು.
ನಮ್ ಕಂಡ್ರೆ ಎಂತ ನಿಮ್ಗೆ ಕೊಣಕ್ ಮಕ್ಕಳ.
ನೋ ನೋ ನೋ, ಅಯ್ಯಯ್ಯೋ ಎಂತದ ನೀವು?
ನಂಗೊತ್ತು ನಿನ್ ಮೊಬೈಲ್ ಹೋಗ್ತೈತಿ. ಕಾಣ್ ಕಾಣ
ಏ ಮೊಬೈಲ್ ಫುಲ್ ಚಂಡಿ ಅಮ್ಮ ದೇವ್ರೇ ರಾಮಕೃಷ್ಣ.
ಒಡ್ಡು ಹೊಡಿತಿದ್ರಲ್ಲ. ಏ ಬಿಡ, ಏ ಬಿಡು ಬಿಡು ಅವ್ರದ್ದು ಬಿಡು.
ಏ ನಿಖಿಲೇಶ್ ಹಾಕು ಹಾಕು ಹಾಕು.
ಏ ಬಿಡಿಯ, ಏ ಬಿಡಿಯ ಬಿಡಿಯ ಬಿಡ.
ಹಾಯ್. ಏ ಹಾಕ ಹಾಕು.
ನೀನ್ ಅಲ್ಲಿ ಮಾರ್ಕತ್ತೀನಿದಲ್ಲ, ನಾವ್ ಒಬ್ನೇ ಎಂತ ಅನ್ಬೋದು
ಅಯ್ಯ ದೇವ್ರೆ
ಅಬ್ಬ.
ಅಂತ ನಿಖಿಲೇಶ. ತಡೆ ತಡೆ ತಡೆ, ನಾ ಅಲ್ಲಿಂದ ಬರ್ತೆ ಅಣ್ಣ.
ತಡಿ, ಇವರೊಟ್ಟಿಗೆಲ್ಲ ಕಾಣಿಸ್ಕೊ.
ನಾನು ಈ ಕಡೆ ಬರ್ತೆ, ಅವ ಈ ಕಡೆ ಬರ್ತಾನೆ ತಡಿಲಲ್ಲ. ಹೋಗ್, ನಾನು ಅವ್ರನ್ನ ಹೆಂಗಾದ್ರೂ ಕ್ಯಾಚ್ ಮಾಡ್ತೆ, ರಾವಕ್ಕ ಹಿಡ್ಕಂತೆ. ಹೋಗು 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 ನಿಖಿಲೇಶ, ನಿನ್ನಿಂದ ಆಗತ್ತೆ. ಹೋಗೋಣ ಹೋಗೋಣ. ಮಂಡಿ ಎಲ್ಲ ಯಾಕೆ ಹಾಕ್ತಿದ್ಯಾ ಪುಣ್ಯಾತ್ಮ? ಈ ಮಕ್ಕಳು ಹಿಡ್ಕೊಂಬನ, ಇವ್ರದ್ದು ಹಿಡ್ಕೊಂಡ್ರು.
ಮೊಬೈಲ್ ಕೊಟ್ಟೆ, ಯಾರಿಗೆ ಕೊಟ್ಟೆ? ಓಕೆ.
ಎಸ್, ನಮ್ಮ ನಿಖಿಲೇಶ್ ಅವರು ತುಂಬಾ ಸುಸ್ತಾಗಿದ್ದಾರೆ. ಇರ ಇರ ಇರ, ನನ್ನ ನನ್ನ ಇರು ಇರು ಬರ್ತೆ ಇರು. ಇವ ಬರ್ಕ ನನ್ನ ಹತ್ರ ಹುಟ್ಟಿಲ್ಲ ಅಲ್ಲ.
ಏ ಏ ಏ ಏ ಏ ಕಾಣ್, ನಾವು ಅಂತ ನಿಮ್ಮಿಬ್ರು
ಜಾಸ್ತಿ ಮಾರ.
ಬಲ್ಲವ ಪಂಚಾಯತ್ ಗೊತ್ತಾಗ
ಹೌದು ನಿಖಿಲೇಶ್ ಅಣ್ಣ ಕಳಿತಿದ್ದಾನೆ ಆದಿ. ಏ ನನ್ ಮಂಡಿ.
ಸಾಕ. ನಾ ಮೊದ್ಲೇ ಕಪ್ಪು ಕೈಟಿ ಹೋಯ್ದೆ, ಮತ್ತೆ ನನ್ ಬಿಡ ಮಾಡಿ
ಏ ನೀ ಚಂದ ಬಿಡ್ಬೇಡಯ್ಯ.
ಅದನ್ನೆಲ್ಲ ಹಾಕ್ಬೇಡ.
ಆಗ್ತೆ ಆಗ್ತೆ ಆಗ್ತೆ.
ಏ ಏ ಲೆಫ್ಟ್ ಲೆಫ್ಟ್ ಸನ್ನಿಧಿ ಎಕ್ಸ್ಚೇಂಜ್ ಆಫರ್ ಇತ್ತಾನ? ತಗೊಂಡು ಎಲ್ಲ ತಗೊಂಡು
ಈ ಮಕ್ಕಳಿಗೆ ಆಗೋದಿಲ್ಲ ನಮ್ಮ ಮೇಲೆ ಕಣ್. ಏ ರಾಮ,
ಇದ್ದದೇ ಒಂದ್ ಅಣ್ಣ, ಅದನ್ನು ತಗೊಂಡು ನಾವೆಲ್ಲಿ ಒಗ್ಗಡಿಗೆ.
ನೀರ್ ಆಳಲ್ಲಿ ಗಣಿ.
ಹೇಳಿ ಹೇಳಿ ಇಷ್ಟೇ.
ಅಡಿ ಅಡಿ.
ಇದು
ಏ ಅದೆಂತ ಗೊತ್ತಾ, ಒಂದೊಂದ್ ಕಡೆ ಆಳ ಇದೆ.
ಸನ್ನಿಧಿ ನಾ ಬತ್ನಾನ?
ಹೌದಾ ಹೌದಾ?
ಹ್ಮ್ ಆ
ಏ ಸನ್ನಿಧಿ, ಇವರಿಬ್ರು ಹೆಣ್ಗಳು ಒಟ್ಟು ಬಿಟ್ಬಿಡವ್ವ.
ಏ ಹೋಗ, ನಾನು ಆರಾಮ್ಸೆ ಕುತ್ಕೊಂಡಿದ್ದೆ ಇಲ್ಲ.
ಯಾರು ಇವಳ?
ಇಷ್ಟೇ ಇಷ್ಟೇ
ಅವನ್ ಕೂರ್ಸು.
ಬರ್ತೀಯಾ?
ಏ ಅವನಿಗೆ ಇದು ಹಾಕು ಮಾರೆ, ಜಾಕೆಟ್, life jacket,
ನೀವು ಬೋಟ್ ಹತ್ತಿದ್ರೆ ಬನ್ನಿ, ನಮ್ದು ಇನ್ನೊಂದ್ ಜನ ಇದೆ.
life jacket ಹಾಕು.
ಹೆಂಗ ಒಂದು ಹೈಕು ಮಾರೆ.
ಏ ಎಲ್ಲ ಹೈಕೋ.
ಹಾ
ಎಸ್ ಆದಿ
ನನ್ಗೇನ್ ದೊಡ್ಡದಿತ್ತಿದೆ.
ಆದಿ ಬಾಬಾ, ಎಂತ ಜಾಗಳ ಮಾಡ್ತೆ ಕಾಣಕ್ ಬಾ.
ಲೆಫ್ಟ್ ಅಲ್ವಾ? ಲೆಫ್ಟ್
ಲೆಫ್ಟ್ ಅಲ್ವಾ? ಹಾ ಲೆಫ್ಟ್ ರೈಟ್.
ಹಾ ನಿರಂತ ಬಾ ಮಗ, ಬಾ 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 ಇವಾಗ ಬಾ. ಆದಿ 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 ಆದಿ, ಅವನಿಗೊಂಚು ಡೈರೆಕ್ಷನ್.
ಇನ್ನೊಂದು ಎಲ್ಲಿ ಬತ್ತೀಯಾ?
ಅವ ನಿಖಿಲೇಶ್ ಅಣ್ಣ ಎಂತ ಹೇಳ್ತಾ ಅದನ್ನೇ ಮಾಡು.
ಎಲ್ಲಿ ಬತ್ತೀಯಾ?
ಬೋರಿಂಗ್.
ಬೋರಿಂಗಾ ತಮ್ಗೆ?
ಅವ ನೀನ್ ಮೈ ಬೋನದ ಪುನೀತ ಮೈಗೆಲ್ಲ ಹಾಕಿ ಕಾಣಿ.
ಹಾ ಬಾ ನಿರಂತ. ಏ ನನ್ ಚಪ್ಪಲಲ್ಲಿ. ಓಕೆ ಓಕೆ ಅಲ್ಲೇ ತೆಗಿ. ಹಾ ನಿರಂತ ಬಾ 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 ನಿರಂತ ಬಾ.
ವೈನಿ ಮಕ್ಕಳೆಲ್ಲ ಆಯ್ಕಂಡು ನಾಳೆ ಬನ್ನಿ ಊರ.
ಓಯ್ ಕಾರುಣಿ ಕರೀನಿ.
ದೇವ್ರೆ ಹಪ್ಪ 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 ಎಲ್ಲಿಗೆ ಹತ್ತಲ್ಲಿಗೆ. ಅಮ್ಮ ಬೋಟಿಂಗ್ ಆಲ್ಮೋಸ್ಟ್ ಮುಗಿತಾ ಬಂತು. ಸಾಲಿಗ್ರಾಮದ ಎಂತ ಇದು, ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲ, ಮ್ಯಾಂಗ್ರೋವ್ ಫಾರೆಸ್ಟ್. ಖುಷಿ ಆಗ್ತು, ಎಷ್ಟು ತಂಪು ಗಾಳಿ ಬೀಸ್ತಿತ್ತು ಗೊತ್ತಾ, ಒಳ್ಳೆ ಆಗ್ತು ಮಾತ್ರ. ಯಾರಾದ್ರೂ ಬರ್ಲಿಕ್ಕಿದ್ರೆ ಬರ್ಬೋದು, ಒಳ್ಳೆ ಪ್ಲೇಸ್ ಮಾತ್ರ. ನಾವು ಬಪ್ಪತ್ತಿಗೆ ಬೇಡ ಬೇಡ ಸುಮ್ನೆ ಅಲ್ಲಿ ನಿಂತ್ಕೊಂಡು ಫೋಟೋ ಶೂಟ್ ಮಾಡ್ಕೊಂಡು ಹಾಪ ಅಂತ ಎನ್ಸ್ಕೊಂಡ್ ಬಂದದ್ದು, ಬಟ್ ಇಲ್ಲಿ ಬಂದ್ ಮಾತ್ರ ಒಳ್ಳೆ ಆಯ್ತು. ಬಂದ ಬಂದ ಏ ನಿರಂತ್ ಹಾಯ್ ಮಾಡು. ಹಾ ಇವಾಗ ತೋರ್ತಿದ್ದೆ ನೋಡಿ. ನೀನ್ ನಿರಂತ, ನೀ ಸುಖಂತ. ಹಾ ಓಕೆ ಓಕೆ. ಆದಿ
ಒಬ್ಬರ್ಯಾ ಹೈಗಳು ಚಿಕ್ಕು ತಡಿ ಮರೆ,
ಆದಿ ನಿಖಿಲೇಶ್ ಅಣ್ಣ ಎಂತ ಹೇಳ್ತಾ ಅಷ್ಟೇ ಮಾಡಕ
ಜಾಸ್ತಿ ಒಳಗೋಗ್ಬೇಡ.
ಏ ಅವ್ವ ನಡ್ಕ ಬತ್ತಮ್ ನೀರಾಗ.
ಏ ಎಲ್ಲಿ ಹತ್ರ
ಮಾತೆಂತ ಬರ್ತಿಲ್ಯಾ? ಈ ಕಡೆ ಈ ಕಡೆ.
ಒಳ್ಳೆ ಗಾಳಿ ಬತ್ ಮಾರ.
ಇವ್ರದ್ದು ಇಲ್ಲೂ ಲವ್ ಸ್ಟೋರಿ ಮುಗಿಲಿಲ್ಲ. ಒಳ್ಳೆ ಗಾಳಿ.
ಬಂತು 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 ಬಿಸ್ಕೆ. ಅಲ್ಲಿ ಮುಂದೆ ಡೆಡ್ ಹ್ಯಾಂಡ್ ಇತ್ತು ತೋರ್ದಿಯಾ? ಅಲ್ಲಿ ಹೊರು ಅಲ್ಲೇ ಹೋತ್ ಮಾರಲ್ಲಿ.
ಇಲ್ಲ ಅಲ್ಲೂ ಬಿದ್ದೋಗಿತ್ತಪ್ಪ, ಈ ಕಡೆ ಹೋಗ್ಬೇಕೇನು. ನಮ್ಮ ಆದಿ ನಿಖಿಲೇಶ್ ಒಟ್ಟಿಗಿದ್ದಾನೆ. ನಿಂದೆಲ್ಲ ಮ್ಯೂಟ್ ಮಾಡಿ ಹಾಕುದು ನಾನು.
ಹಾ ಎಲ್ಲಿ ಹೊಟ್ಟದ?
ಬಾಯ್ ಬಾಯ್.
ಸಾವಿರ ಗಂಟೆಯಾ?
ಇಲ್ಲಾಂದ್ರೆ ಸರ್ವಗಟ್ಟೆ ಗೊತ್ತಿಲ್ಲ.
ಹೌದು ಬೇಡ ನಿನ್ನೆ ವೇಸ್ಟ್ ನೆಕ್ಸ್ಟ್ ಟೈಮ್.
ಬಾ ಒಳ್ಳೆ
ಬೇಡ ಹೋಗ್ದಾರ ಹೋಗ್.
ನೆಕ್ಸ್ಟ್ ಟೈಮ್ ಇಲ್ಲ ನೀನು ಅಕ್ಕ ಕೊಟ್ಟಂಗೆ.
ನೀವಾ ಹಾಯ್ ಮಾಡಿ ಅಲ್ಲ.
ಹಾಯ್ ಮಾಡು ಪೂರ ಕೈ ಕಾಲು ಗಂಟೆಲ್ಲ ಉದ್ರಿ ಇತ್ತು.
ಏ ಹುಟ್ಟಾಕದ್ ನಾನು ಕೈ ಕಾಲ್ ಗಂಟು ಬಿದ್ರೆ ಅಂತ ನಿಂಗ.
ಆದಿ
ಆದಿ ಅಬ್ಬಿ ಕಾಲ್ ಬಂದಿತ್ತು ನಾಲ್ಕು. ಯಾರಿಗೊತ್ತು ಮನೆಗೆ ಕೇಳ.
ಆದಿ ಇತ್ತೀಚೆ ಬಾ ಇತ್ತೀಚೆ ಬಾ.
ನಮ್ದು ಇವಾಗ ಎಂಡ್ ಪಾಯಿಂಟಿಗೆ ಬಂದಿದ್ದೇವೆ, ಭಾರಿ ಖುಷಿ ಆಯ್ತು. ಇಳ್ಕೊಳ್ಳಿ.
ಅಯ್ಯ ಅದು ಚಪ್ಪಲಿ ಹಿಡ್ಕವ ಬಂದೆ ಮರೆಯ. ಎಸ್ ಎಸ್ ನಾವು ಇಲ್ಲಿಂದ ಹೊರಟೆವು. ನನ್ನ ಚಪ್ಪಲಲ್ಲಿಟ್ಟಿದ್ದೆ. ನಾವು Kayaking ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೇವೆ. ಭಾರಿ ಖುಷಿ ಆಯ್ತು ಇಲ್ಲಿಗೆ ಬಂದು. ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ, ಇಲ್ಲಿ ಇಲ್ಲಿಗೆ ಬರಬೇಕಂತ ಪ್ಲ್ಯಾನ್ ಇರಲಿಲ್ಲ. ನಾವು ಬೇರೆ ಎಲ್ಲ ಮಾಡ್ಕೊಂಡು ಬಂದದ್ದು. ಇಲ್ಲಿ ತನಕ ಬಪ್ಪಂಗಾಯ್ತು, ಒಳ್ಳೆ ಆಯಿತು, ನಮಗಂತೂ ಖುಷಿ ಆಯ್ತು. ಹೆಂಗಾಯ್ತು ರಕ್ಷಿತಾ?
ಒಳ್ಳೆ.
ಅಲ್ಲ? ಎಸ್, ನಾವು Kayaking ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟಿದ್ದು. ಭಾರಿ ಖುಷಿ ಆಯ್ತು ನಮ್ಗೆ ನಿಜವಾಗಿ. ನಾವು Kayaking ಅಂತ ಬಂದವರೇ ಅಲ್ಲ, ನಾವು ಇದು ಫಿಲ್ಮಿಂಗ್ ಅಂತ ಬಂದವರು. ಫಿಲ್ಮ್ ಎಲ್ಲ ಮುಗಿಸ್ಕೊಂಡು ಒಂದೊಳ್ಳೆ ಎಂಜಾಯ್ಮೆಂಟ್ ಆಯ್ತು. ಮಕ್ಕಳಿಗೆಲ್ಲ ಖುಷಿ ಆಯ್ತಾ?
ಓ
ಹಂಗಾರೆ ಅಡ್ಡಿಲ್ಲ, ಮಕ್ಕಳಿಗೆ ಖುಷಿ ಆದ್ಮೇಲೆ ನಮಗೆ ಸಹ ಅದರಲ್ಲೇ ಖುಷಿ. ನೋಡೋಣ, ಇವಾಗ ನಾವು ಮನೆಗೆ ಹೋಗ್ಬೋದು. ಮನೆಗೆ ಹೋಗಿ ಮನೆಯಿಂದ ಮತ್ತೆ ಇನ್ನೊಂದು ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು.
ಮತ್ತೆ
ಬಾಯ್ ಆದಿ ಅಣ್ಣ, ಬಾಯ್.
ಬಾಯ್
ಆದಿ ಅಣ್ಣ ಅವ್ರನ್ನ ಡ್ರಾಪ್ ಮಾಡಿ, ಆದಿ ಅಣ್ಣ ಅವ್ರ ಮನೆಗೆ ಡ್ರಾಪ್ ಮಾಡಿ, ಅಂದರೆ ಮನೆಗೆ ಡ್ರಾಪ್ ಮಾಡಿಲ್ಲ, ಅವ್ರ ಮಾವ ಬಂದರು, ಅಲ್ಲಿಗೆ ಬಿಟ್ಟು ನಾವೀಗ ನಮ್ಮ ಮನೆಗೆ ಹೋಗ್ತಾ ಇದ್ದೇವೆ.
ಬಾಯ್ ಬಾಯ್.
ಅಲ್ಲಿಂದ ಮತ್ತೆ ಬೇರೆ ಕಡೆ ಹೋಗ್ಲಿಕ್ಕುಂಟು, ಒಂದು ಭಜನೆ ಉಂಟು, ಭಜನೆಗೆ ಹೋಗ್ಲಿಕ್ಕುಂಟು ಎಲ್ಲ. ಎಂತ ಚೋ ಭಜನೆಗೆ ಹೋಯ್ಕ ಆ ಮಕ್ಕಳು ಭಜನೆಗೆ ಹೋಗ್ತಂತೇಳಿ ಹೇಳ್ರು ಅಂತು. ಈಗ ಭಜನೆಗೆ ಹೋಗ್ಲಿಲ್ಲ ಅಂತೇಳಿ ಹೇಳ್ರು, ಹೇಳಲ್ಲ ಆಗಲೇ ಅಷ್ಟೇ.
ಈಗ ಮನೆಗೆ ಮೀಯುದು ಬಜ್ನಿಗೆ ಡೈರೆಕ್ಟ್.
ಡೈರೆಕ್ಟ್ ಫುಲ್ ಎಂಜಾಯ್ ಆಯ್ತು ಮಾತ್ರ. ಇವತ್ತಿನ ದಿನ ತುಂಬಾ ಚಂದದಲ್ಲಿ ಕಳೀತು. ಒಂದು ಆದಿತ್ಯವಾರ ಮಾತ್ರ ಹಿಂಗೋಯ್ತು ಅಲ್ವೇನ ರಕ್ಷಿತಾ?
ಹ್ಮ್
ಓಕೆ, ಈ ವಿಡಿಯೋನ ಮೇ ಬಿ ನಾನು ಭಜನೆಯಲ್ಲಿ ಎಂಡ್ ಮಾಡುವ, ಇಲ್ಲಿ ಬೇಡಲ್ಲ, ಭಜನೆ ಒಂಚೂರು ಹಾಕುವ.
ಕಟ್ ಮಾಡ್ತೆ.
ಎಸ್.